ಬಂಧನದಿಂದ ಮೋಕ್ಷ ಅಲ್ಲ, ಬಂಧನ ಇಲ್ಲ ಎನ್ನುವ ತಿಳುವಳಿಕೆಯೇ ಮೋಕ್ಷ. ಪರಮಾನಂದ ಬಂಧನ ಇಲ್ಲ ಅನ್ನೋ ತಿಳುವಳಿಕೆ ಮೋಕ್ಷ. ಬಂಧನದಿಂದ ಮೋಕ್ಷ ಆಗಬೇಕಾಗಿಲ್ಲ. ಬಂಧನ ಇಲ್ಲ, ಯಾರಿಗೆ ಬಂಧನ? ಅದು ಮೈಂಡು ಹುಚ್ಚು ಹುಚ್ಚು ಕುದುರೆ, ಅದು ಮಾಡ್ಕೊಂಡಿರೋದು. ಇಷ್ಟೆಲ್ಲ ಕಷ್ಟ ಅದರಿಂದ ಬಂದಿರೋದು. ಯಾಕೆ ಬೇಕದು?
ಅದಕ್ಕೆ
ಬೇಕಾಗಿಲ್ಲ. ಈ ನಾಯಿನ ಕಟ್ಟಾಕ್ತಾರೆ ಗೊತ್ತಾ, ಕೆಲವು ಸರಿ ಯಾರು ಬಂದಿತ್ತು ಅಂದರೆ ಹಂಗೆ ಮೈಂಡನ್ನು ಕಟ್ಟಾಕ್ಬಿಡಿ, ಒಂದು ಕಡೆ ಕಟ್ಟಾಕ್ಬಿಡಿ, ಬಿಡಬೇಡಿ. ಮನವನಾಳ್ವುದು ಹಟದ ಮಗುವನಾಳುವ ನಯದಿ ಇನಿತಿನಿತು ಸವಿಯುಣಿಸು ಸವಿಕಥೆಗಳಿಂದ ಅನುಕೂಲಿಸದು ಅದಿ ಬರಿಯ ಕೂಗು ಬಡಿತಗಳಿನದು ಇನಿತಿತ್ತು. ಅದು ಸ್ಟಾರ್ಟಿಂಗಲ್ಲಿ ಕೇಳಲ್ಲ ಹೇಳಿದ ಮಾತು, ಅದಕ್ಕೆ ಏನಾದ್ರು ಸ್ವಲ್ಪ ಕೊಡಬೇಕು, ಅದು ಕೊಡು ಇದು ಕೊಡು, ಆಮೇಲೆ ಮರ್ಸು, ಸ್ವಲ್ಪ ಕೊಡು ಮರ್ಸು, ಕೊಡು ಮರ್ಸು, ಕೊಡು, ಮನವನ್ನು ಆಳಬೇಕು. ಸೊ ವಿಕೃತಿಗೆಡೆ ಆಗೋದಿರು ಅಂದರೆ ಮನಸ್ಸನ್ನು ಹುಚ್ಚು ಕುದುರೆ ಥರ ಬಿಟ್ಟರೆ ವಿಕೃತಿ, ವಿಕೃತಿಗೆಡೆಯಾಗೋದಿರೋ Mankuthimmana. 555, 555 ಅಲ್ಲಲ್ಲ ಸಾರಿ 157 ಅಲ್ಲ, ಇದು 148, 157 ತಗೊಳ್ಳಿ.
157.
ಹಾಂ ಹಾಂ, ಅದು ಚೀಟಿ ಅದು ಹೋದ ಸರಿದು. ನೋಡೋಣ ಇದನ್ನು ಹೇಗೆ, ಈ ಕಗ್ಗನ್ನು ಹೇಗೆ ತಗೋತೀರ ನೋಡೋಣ. 157.
ಪರಬೊಮ್ಮನ.
ಪರಬೊಮ್ಮನು ಸಿಗ್ತಾ ಸರ್?
ಹಾಂ.
ಪರಬೊಮ್ಮನು ಆ ವಿಧಿಯ ನೇಮಿಸಿದುದು ಏತಕೆನೆ. ಪರಬೊಮ್ಮನು ಆ ವಿಧಿ, ವಿಧಿ ಅಂದ್ರೇನು? ಏನು ಮಾಡೋದು ವಿಧಿ, ಹೋಗ್ಬಿಟ್ರು, ಕರ್ಕೊಂಡು ಹೋಗ್ಬಿಟ್ಟ, ಅದು ವಿಧಿ, ಹೋಗ್ಬಿಟ್ರು ಅಂತ ಏನೋ ವೇದಿ ನೇಮಿಸಿದ್ದು ಏತಕ್ಕೇನೆ. ಆವಾಗ ಏನಾಗುತ್ತೆ ಇವರಿಗೆಲ್ಲ ಒಂದು ಸ್ವಲ್ಪ ಅಯ್ಯೋ ಪಾಪ ಹೋದ್ರು ಅವನ್ನ, ಇವರು ಹೋಗ್ತಾರೆ ಅಂತಲೂ ಗೊತ್ತಾಗಲ್ಲ, ಏನೋ ಏನೋ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಆ ಕನ್ಫ್ಯೂಷನ್ ಏನು ಅಂತ ಪರಬೊಮ್ಮನ ವಿಧಿಯ ನೇಮಿಸಿ ಏತಕ್ಕನೆ ನರಜಾತ ಸಹಾನುಭೂತಿಯ ಕಲಿಯಲೆಂದು. ಸಹಾನುಭೂತಿ ಅಂದರೆ ಸಹಾನುಭೂತಿ. ನಾನು ಹೇಳಿದೆ ಯಾವತ್ತು ಒಂದು ಎಕ್ಸಾಂಪಲ್ಲು, ಒಂದು ದೊಡ್ಡ ಕಂಪನಿ, ಅದರ MD, ಅದರಲ್ಲೊಬ್ಬ ಕೆಲಸ ಮಾಡೋನು, ಮಾಮೂಲಿ ಕೆಲಸಗಾರ. ಇಬ್ಬರು ಒಂದು ಆಸ್ಪತ್ರೆಯಲ್ಲಿ ಆಪ್ರೇಷನ್ ಥಿಯೇಟ್ರ್ ಹೊರಗಡೆ ಬೆಂಚಲ್ಲಿ ಇಬ್ಬರು ಪಕ್ಕ ಪಕ್ಕ ಕೂತಿದ್ದಾರೆ. ಅವನು ಇವನ್ನ ಹೇಗೆ ನೋಡ್ತಾನೆ, ಇವನು ಇಬ್ಬರು ಅವನ ಮಗನೂ ಆಪ್ರೇಷನ್ ಥಿಯೇಟ್ರಲ್ಲಿ, ಇವನ ಮಗನೂ ಆಪ್ರೇಷನ್ ಥಿಯೇಟ್ರಲ್ಲಿ, ಏನು ಬರುತ್ತೆ ಅಂತ ಗೊತ್ತಿಲ್ಲ ರಿಸಲ್ಟು. ಇಬ್ಬರು ಇವನ ಮುಖ ಅವ್ನು ನೋಡ್ತಾನೆ, ಅವನ ಮುಖ ಇವನು. ಏಕೆಂದರೆ ಸಹಾನುಭೂತಿ. ಅಲ್ಲಿ ಆ ಗ್ರೇಡ್ ಗೀಡ್ ಏನೂ ಇರಲ್ಲ, ಒಂದಾಗ್ಬಿಟ್ಟಿರ್ತಾರೆ. ಅರ್ಥ ಆಯ್ತಾ?
ಆ MD ಮಗನೂ ಆಪ್ರೇಷನ್ ಥಿಯೇಟ್ರಲ್ಲಿದ್ದಾನೆ, ಈ ಕೆಲಸದವನ ಮಗ ಸಾಮಾನ್ಯ ಲೇಬರರ್ ಮಗನೂ ಆಪ್ರೇಷನ್ ಥಿಯೇಟ್ರಲ್ಲಿದ್ದಾನೆ. ಇಬ್ಬರು ಪಕ್ಕ ಪಕ್ಕದಲ್ಲಿ ಬೆಂಚಲ್ಲಿ ಕೂತಿದ್ದಾರೆ ಹೊರಗಡೆ, ವೇಟಿಂಗ್ ಫಾರ್ ರಿಸಲ್ಟ್, ಏನಾಗ್ತಾ ಇದೆಯೋ ಅಂತ. ಅವನ ಮುಖ ಇವನು ನೋಡ್ತಾನೆ, ಇವನ ಮುಖ. ಸಹಾನುಭೂತಿ, ವಿಧಿ, ಅರ್ಥ ಆಯ್ತಾ? ಪರಬ್ರಹ್ಮನ ವಿಧಿಯ ನೇಮಿಸಿದ ಏತಕ್ಕೇ ನರಜಾತಿ ಸಹಾನುಭೂತಿಯ ಕಲೆಯಲೆಂದು ಪರರೆಂಬರಿಲ್ಲ ಆತ್ಮಾಂಶರು ಎಲ್ಲರೂ ಎನ್ನುತ್ತ ಬೆರೆ ನೀನು ವಿಶ್ವದಲ್ಲಿ ಮಂಕುತಿಮ್ಮ. ಪರರು ಇಲ್ಲ, ಎಲ್ಲರೂ ಆತ್ಮಾಂಶರು. ಆತ್ಮಾಂಶರು, ಆತ್ಮಾಂಶರು ಅಂದರೆ ಸತ್ತಾ, ಸತ್ತಾ ಸಾಮಾನ್ಯ, ಸತ್ತಾ ಸಾಮಾನ್ಯ ಕೋಟಿ ಅಂತ. ಯಾರು ಜ್ಞಾನಿಗಳು, ಯಾರು ತಿಳಿದವರು. ಈಗ ನಾವು ಇಲ್ಲ, ಅವರು ಯಾರೊಬ್ಬರು ಜ್ಞಾನಿ, ಈಗ ನಾನು ಕೂತಿರೋ ಜಾಗದಲ್ಲಿ ಜ್ಞಾನಿ ಕೂತಿದ್ರೆ ಎಲ್ಲ ಒಬ್ಬನೇ ಆಗಿಬಿಡೋದು. ಸತ್ತಾ ಸಾಮಾನ್ಯ ಅಂದರೆ ಹೊರಗಡೆ ಒಂದಷ್ಟು ಜಾಬ್, ಹೊರಗಡೆ ವಿಸ್ತಾರತೆ, ಇನ್ನೂ ವಿಸ್ತಾರತೆ. ಸತ್ತಾ ಸಾಮಾನ್ಯ ಕೋಟಿ ಅಂದರೆ ಫುಲ್ ಇಡೀ ಪ್ರಪಂಚವನ್ನೇ ಆವರಿಸಿಬಿಡೋದು, ವಿಸ್ತಾರ, ಅಷ್ಟು ವಿಸ್ತಾರತೆ. ಆತ್ಮಾಂಶರು ಎಲ್ಲರೂ ಎನ್ನುತ್ತಾ ಬೇರೆ ನೀನು ವಿಶ್ವದಲ್ಲಿ ಮಂಕುತಿಮ್ಮ. ಸರ್ವಭೂತೇಶು ಏನೈಕಂ ಭಾವಮವ್ಯಂ ವೀಕ್ಷತೆ. ಸಾತ್ವಿಕ ಬುದ್ಧಿ ನೋಡಿದ್ರಲ್ಲ, ಸಾತ್ವಿಕ ಗುಣ ಎಲ್ಲ ಒಂದೇ ಒಂದೇ ಭಾವ, ಎಲ್ಲರನ್ನು ನೋಡುವಂಥದ್ದು. ಆತ್ಮಾಂಶರು ಎಲ್ಲರೂ ಎನ್ನುತ್ತಾ ಬೆರೆ ನೀನು ವಿಶ್ವದಲ್ಲಿ. ಇನ್ನೊಂದು ಸರಿ ಹೇಳ್ತೀನಿ, ಪರಬ್ರಹ್ಮನ ವಿಧಿಯ ನೇಮಿಸಿದ ಏತಕೆನೆ ನರಜಾತಿ ಸಹಾನುಭೂತಿಯ ಕಲೆಯಲೆಂದು ಪರರೆಂಬರಿಲ್ಲ ಆತ್ಮಾಂಶರು ಎಲ್ಲರೂ ಎನ್ನುತ್ತಾ ಬೆರೆ ನೀನು ವಿಶ್ವದಲ್ಲಿ ಮಂಕುತಿಮ್ಮ. 178, 178. ಮೈಂಡಿಗೆ ಕೆಲಸ ಕೊಡೋದು. ಯಾಕಂದರೆ ಮೈಂಡು ನಾನು ಹಾಗೆ ನಾನು ಹೀಗೆ ಅಂತದಲ್ಲ. ಸೊ ಅದರದ್ದು ವ್ಯಾಲ್ಯೂಯೇಷನ್ ಮಾಡೋದು, ಮೈಂಡಿಗೆ ವ್ಯಾಲ್ಯೂಯೇಷನ್ ಮಾರ್ಕ್ ಹಾಕೋದು. 1 ಮಾರ್ಕ, 0 ಮಾರ್ಕ, ಅದಕ್ಕೇನು ಮಾರ್ಕ್ ಅಂತ ನೋಡಿ. ಅಂದರೆ mind it gives importance to so many things. ಪ್ಲಸ್ಗೂ importance ಕೊಡುತ್ತೆ, ಮೈನಸ್ಗೂ ಇಂಪಾರ್ಟೆನ್ಸ್ ಕೊಡುತ್ತೆ, ಹಾಂ, ಎಲ್ಲದಕ್ಕೂ ಇಂಪಾರ್ಟೆನ್ಸ್ ಕೊಡುತ್ತೆ ನೋಡಿ. ಅದು ಎರಡನ್ನೂ ಬೇಡ ಅನ್ನೋ ರೀತಿಯಲ್ಲಿ ಕಗ್ಗ ಇದೆ ಇದು. 178. ದ್ವೇಷ ರೋಷಗಳ ಒಲೆ ನೇಹಮುಂ ಮೋಹಮುಂ ಪಾಶವಾಗಲ್ಬಹುದು ನಿನಗೆ ಮೈಮರೆಸಿ. ದ್ವೇಷದಲ್ಲಿ ಕೂಡ ನಿಮಗೆ ಪಾಶ ಆಗುತ್ತೆ ಮೈಮರೆಸಿ, ನಿಮ್ಮನ್ನು ನೀವು ಅರ್ಪಿಸ್ಕೊಳ್ಳೋಕ್ಕೆ. ನಾನಿರಬೇಕು, ನಮ್ಮೂರ ಕಡೆ ಹೇಳ್ತಾರೆ, ಅವನು ಹೊಗೆ ನೋಡಿನೇ ಹೋಗೋದು ನಾನು. ದ್ವೇಷ ರೋಷ, ಹಾಗೆಯೇ ನೇಹ ಮೋಹ. ಸ್ನೇಹ, ಬಹಳ ಸ್ನೇಹಿತರು ಒಂದು ದಿವಸ ಕೈ ಕೊಟ್ಟ ಅಂದರೆ ಡಮಾರ್, ಅದೇ ಹೇಳ್ತಾ ಇರೋದಿಲ್ಲ. ಮೋಹ, ಮಕ್ಕಳು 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 ಅಂತ ಅಂದ್ಕೊಳ್ಳೋದು, ಕೊನೆಯ ಮಕ್ಕಳು ಒಂದು ದಿವಸ ಡಮ್, ಇವ್ರನ್ನ ಕೇರೆ ಮಾಡಲ್ಲ. ಅವಾಗೇನಾಯಿತು ನೋಡಿ, ದ್ವೇಷ ರೋಷಗಳವಲೆ ನೇಹ ಮುಮ್ಮೋ. ದ್ವೇಷ ರೋಷ ಹೇಗೆ ನಿಮ್ಮನ್ನು ಮೈಮರೆಸ್ತದೆ, ನೇಹ ಸ್ನೇಹ ಮತ್ತು ಮೋಹ ಎರಡೂ ಕೂಡ ಪಾಶವಾಗಲ್ಬಹುದು ನಿನಗೆ ಮೈಮರೆಸಿ. ಪಾಶ ಸಿಗ ಒದ್ದಾಡ್ತಾ ಇರೋದು ಅದರಲ್ಲೇ, ಆ ಥಾಟ್ಸನ್ನು ಇಟ್ಕೊಂಡು ಸಾಯೋದು, ದಿವಸ ಸಾಯೋದು ಅದನ್ನು ಇಟ್ಕೊಂಡು. ವಾಸನೆಗಳು ಉರುಬಿ, ಒಳಗಡೆ ವಾಸನೆಗಳು ಹಳೇದೇನಿದೆ ಅದೆಲ್ಲ ಬರೋದು. ಚಿತ್ತಜ್ವರಗಳನ್ನು ಬಿತ್ತಿ, ಚಿತ್ತಜ್ವರ ಒಳಗಡೆ ಮೋಸದಲ್ಲಿ ಕೊಲ್ಲುವೋ, ಏನು ಅದೇನು ಹೇಳ್ತಿರಲ್ಲ, ಡಿಪ್ರೆಷನ್ನು ಹಾಗೆ ಹೀಗೆ ಏನು ಸ್ಕೆಲೆಟಲಿಂದ ಕೂತ್ಕೊಂಡು ಯೋಚನೆ ಮಾಡೋದು, ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ, ಇನ್ಫೀರಿಯಾರಿಟಿ ಏನೇನೋ ಹೇಳ್ತೀರಲ್ಲ, ಅದೇ ಅಲ್ಲ ಡಿಪ್ರೆಷನ್. ಸೊ ದ್ವೇಷ, ರೋಷ, ಸ್ನೇಹ, ಮೋಹ ಇದೆಲ್ಲ ಯಾರ ಕೆಲಸ? ಮೈಂಡ್ ಕೆಲಸ. ಮೈಂಡಿಗೆ ಕೆಲಸ ಕೊಡದೆ ಹೋದರೆ ಇದಕ್ಕೂ ಬೆಲೆ ಇಲ್ಲ, ಅದಕ್ಕೂ ಬೆಲೆ, ಎರಡು ಝೀರೋ ಮಾರ್ಕ್ ಮಾಡಿ ಕಿತ್ತು ಬಿಸಾಕ್ಬಿಡಿ. ಈ ಟೀಚರ್ಗಳು ಪೇಪರ್ ಕರೆಕ್ಷನ್ ಮಾಡಿದಾಗ ಏನು ಕೊಡ್ದುಬಿಟ್ಟು ಬಿಸಾಕ್ಬಿಡ್ತಾರೆ. ಆ ಸಂಬಂಧ ಆನ್ಸರ್ ಬರೆದುಬಿಟ್ರೆ ಕ್ರಾಸ್ ಮಾಡಿ ಮಾರ್ಕ್ ಕೊಡೋದೇ ಇಲ್ಲ, ಬಿಸಾಕ್. ಹಾಗೆ ಮೈಂಡಿಗೆ ಬಿಸಾಕ್ಬಿಡಿ, ಮಾರ್ಕ್ ಕೊಡದೆ. ಮೈಂಡಿಗೆ ಕೆಲಸ ಇಲ್ಲ ಅದಕ್ಕೆ. ನಿಮಗೆ ಊಟ ತಿಂಡಿಗೆ ನೋಡ್ಕೊಳ್ಳೋಕ್ಕೆ ಮೈಂಡ್ ಎಷ್ಟು ಬೇಕು? ದೇಹವೆಂಬುದು ಕುದುರೆ, ಆತ್ಮನದರ ಆರೋಹಿ. ದೇಹವೆಂಬುದು ಕುದುರೆ, ಆತ್ಮನು ಅದರ ಆರೋಹಿ, ಸವಾರ. ತಗೊಳ್ಳಿ, ಅದು ಅದು ಮಧ್ಯ ಬಂತು, ಅದೇ ತಗೊಂಬಿಡೋಣ ಈಗ. ಅದು ಅದು ಸಿಕ್ಕಿದಾಗ ತಗೊಂಡ್ಬೇಕು ದೇಹ. ತ ತ ತ ಕೆಲವು ಕಗ್ಗ ಮಜಾ ಬಂದುಬಿಡುತ್ತೆ, ಆವಾಗಲೇ ತಗೋಬೇಕು ಅದು. ಸೊ ನಿಮ್ಗೆ ಆವಾಗ ನೋಡಿದ್ದು ಜ್ಞಾಪಕ ಆಗಿ ಉಳೀತದೆ. 397, 397. ಸಾಧನೆಗೆ ಎಷ್ಟು ಬೇಕೋ ಅಷ್ಟು ಕಗ್ಗನ ಆಗಾಗ ಆಗಾಗ ನೆನಪು ತರಬೇಕು. ಇದೆಲ್ಲ ಸಾಧನೆಗೆ ಅನುಕೂಲವಾಗುವಂಥ ಕಗ್ಗಗಳು ಆವಾಗವಾಗ ಮನಸ್ಸಿಗೆ ತಗೊಳ್ಬೇಕು. ದೇಹವೆಂಬುದು ಕುದುರೆ, ಆತ್ಮನು ಅದರ ಆರೋಹಿ. ವಾಹನವನ್ನು ಉಪವಾಸವಿರಿಸೆ ನಡೆದೀತೆ. ದೇಹವನ್ನು ಉಪವಾಸ ಇಟ್ಟು ಅಥವಾ ಅದನ್ನು ಕೃಷ ಮಾಡಿದರೆ, ಅಥವಾ ರೋಹಿ ಜಾಗ್ರತೆ ತಪ್ಪಿ ಯಾತ್ರೆ, ಅವನು ಆ ಸವಾರಿ ಇದನ್ನಲ್ಲ, ಅವನು ನಾನು ಫುಡ್ ಸ್ಟ್ರೀಟ್ಗೆ ಹೋಗ್ತೀನಿ, ಅಲ್ಲೋಗ್ತೀನಿ, ಇಲ್ಲೋಗ್ತೀನಿ, ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾ ಇದ್ದರೆ ಯಾತ್ರೆ ಸುಖ ಸಾಗೀತೆ. ಎರಡಕ್ಕೂ ಸ್ನೇಹ ಇರಬೇಕು. ಅವನು ಹೈ ಥಿಂಕಿಂಗಲ್ಲಿರಬೇಕು. ಅವನು ಹೇಳಿದಾಗೆ ಅವನು ಇವನಿಗೆ ಚೆನ್ನಾಗಿ ನೋಡಿಕೊಂಡು as a trustee he has to take care of this body.
ಯಾರು? ಆತ್ಮ. ಇದು ಚೆನ್ನಾಗಿ ಇದಕ್ಕೇನು ಊಟ ತಿಂಡಿ ಕೊಟ್ಬಿಟ್ಟು ಒಳ್ಳೆ ಕುದುರೆ ಥರ ನೀಟಾಗಿ ಇಟ್ಟು ಮೇಂಟೈನ್ ಮಾಡಬೇಕು. ಯಾರು? ಆತ್ಮ, ಸವಾರ. ಸೊ ಇವನು ಅವನು ಹೇಳ್ದಂಗೆ ಇವನು ಕೇಳಬೇಕು. ಸ್ನೇಹ ಎರಡಕ್ಕೂ ಉಚಿತ, ಎರಡಕ್ಕೂ ಸ್ನೇಹ, ದೇಹಕ್ಕೂ ಆತ್ಮಕ್ಕೂ ಸತಿಪತಿಗಳಿದ್ದಂತೆ ಅಂತ. ಸತಿಪತಿಗಳಿಗೆ ಹೊರಗಡೆ ಹೆಂಗಿದ್ದಾರೆ ಗೊತ್ತಿಲ್ಲ, ಆ ಕಾಲದಲ್ಲಿ ಸತಿಪತಿಗಳಿದ್ದಂಗೆ ಒಬ್ಬರೊಬ್ಬರು ಅನುಸರಿಸ್ಕೊಂಡಿರಬೇಕು. Don't give example of this family ಕೋರ್ಟದೆಲ್ಲ ಹೋದರೆ ನಿಮಗೆ ಎಕ್ಸಾಂಪಲ್. ಸೊ ಸತಿಪತಿಗಳು ಅಂದರೆ ಐಡಿಯಲ್ ಹಸ್ಬೆಂಡ್ ಆ್ಯಂಡ್ ವೈಫ್ ಹೇಗಿರ್ತಾರೆ ಹಾಗೆ ಮನಸ್ಸು ಮತ್ತು ಆತ್ಮ, ಜೀವಾತ್ಮ ಇವೆರಡು ಇರಬೇಕು. ದೇಹವೆಂಬುದು ಕುದುರೆ, ಆತ್ಮನದರ ರೋಹಿ, ವಾಹನವನ್ನು ಉಪವಾಸವಿರೀತೆ ನಡೆದೀತೆ, ರೋಹಿ ಜಾಗೃತಿ ತಪ್ಪಿ ಯಾತ್ರೆ ಸುಖ ಸಾಗೀತೆ, ಸ್ನೇಹ ಎರಡಕ್ಕೂ ಉಚಿತ. ಈಗ ನೆಕ್ಸ್ಟು ಇನ್ನೊಂದು ಕಗ್ಗ ಮಾಡಿ ನಿಲ್ಲಿಸ್ಬಿಡ್ತೀನಿ. 184 ದ್ವೇಷ ರೋಷ ಆಯ್ತಲ್ಲ, 184 ಮುಗಿಸಿ ನಿಲ್ಲಿಸ್ತೀನಿ. 184. ನೋಡ ಸಿಗ್ತಾ? ನೋಡು ನೋಡುತ್ತಾ 184 ಸಿಗ್ತಾ? ಪೇಜ್ 54, 184. ನೋಡು ನೋಡುತ್ತಾ ಲೋಕ ಸಹವಾಸ ಸಾಕಹುದು. ನೋಡ್ತಾ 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 ಈಗ ನಿಮ್ಮ ಏಜಿಗೆ ಬಂದರೆ ಎಲ್ಲರಿಗೂ ಜ್ಞಾನ ಬರಬೇಕಂತಿಲ್ಲ. ನಿಮ್ಮ ಏಜಲ್ಲಿ ಎಲ್ಲರಿಗೂ ಜ್ಞಾನ, ಅಥವಾ ಚಿಕ್ಕ ಹುಡುಗರಿಗೆ ಜ್ಞಾನ ಬರಬಾರ್ದು ಅಂತಿಲ್ಲ, ಅದು ಎಕ್ಸ್ಪೀರಿಯನ್ಸಲ್ಲಿ ಬಂದ್ಬಿಡುತ್ತೆ. ಈ ಜನರಲ್ಲಾಗಿ ಏನು ತಗೊಂಡಿದ್ದಾರೆ ಅಂದರೆ, ನೋಡು ನೋಡ್ತಾ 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 ಲೋಕ ಸಹವಾಸ ಸಾಕಹುದು, ಲೋಕ ಸಹವಾಸ ಸಾಕಪ್ಪ ಅಂತ. ಕೆಲವರು ಅಯ್ಯೋ ಸಾಕು ದೇವರೇ, ಯಾವಾಗ ನಾನು ಕರ್ಕೊಂಡು ಹೋಗ್ತೀಯಾ ಅಂತ ಹೇಳೋ ಸ್ಥಿತಿ ಬಂದಿರ್ತಾರೆ. ಬಾಡುತ್ತೀಯ ಹೂಮಾಲೆ ಹೇಗೆ ಅಂದರೆ, ಹೂಮಾಲೆ ಬಾಡ್ತಾ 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 ಅದರದ್ದು ವರ್ಚಸ್ಸೆಲ್ಲ ಹೋಗ್ಬಿಡುತ್ತೆ, ಅದರ ಬ್ಯೂಟಿ ಹೋಗುತ್ತೆ, ಅದನ್ನು ಕಿತ್ತು ಬಿಸಾಕೋ ಒಂದು ಸ್ಥಿತಿ ಬರುತ್ತೆ. ಬಾಡ್ತೀಯ ಗೂಡವಿಯ ಕಜ್ಜಿ, ಒಳಗಡೆ ಕಜ್ಜಿ ಇರುತ್ತೆ, ಅದು ಕೆರಿಯೋಣ ಅನ್ನಿಸ್ತದೆ, ಕೆರಿಯೋಣ ಅನ್ನಿಸ್ತದೆ, ಅದಕ್ಕೆ ಅದು ಬಾಧೆ ಮಾಡ್ತಾ ಇರುತ್ತೆ. ತೋಡದಿರು ಬಾಳ್ವೆಯ ಆಳವನು, ಬಾಳಿನ ಆಳವನ್ನು ತೋಡಬೇಡ. ಬಾಳಿನ ಆಳಂದರೆ ಈ ಕೆಲವರೆಲ್ಲ ಹೇಳ್ತಾರಲ್ಲ, ನಾನು ಹಾಗಿದ್ದೆ, ಹೀಗೆ ಮಾಡಿದೆ, ಹೀಗೆ ಮಾಡಿದೆ, ಅವ್ರು ಹಾಗೆ ಇವ್ರು ಹಾಗೆ, ಬರೀ ಸುಮ್ಮನೆ ಗ್ಲೋರಿಫೈ ಮಾಡೋದು, ನಮ್ಮ ಮನೆಯವ್ರನ್ನ ಅವ್ರ ಮನೆಯವ್ರನ್ನ ಏನೋ ಒಂದು ಮಾಡ್ಕೊಂಡಿರೋದು. ಬಾಳ್ವೆ ಆಳ, ಅಥವಾ ಆಗೋಯ್ತು, ಇನ್ನು ಕೆಲಾಮಿಟಿ ಆಗೋಯ್ತು, ಇನ್ನೇನೋ ಆಗೋಯ್ತು. ಈಗ ಲಕ್ಷಾಂತರ ಕೋಟ್ಯಾಂತರ ಫ್ಯಾಮಿಲಿಗಳು ಹೊರಗಡೆ ಇದ್ದಾವೆ, ಪ್ರಾಣಿಗಳು ಇದ್ದಾವೆ, ಅವರಿಗೆಲ್ಲ ಪ್ರಾಬ್ಲಮ್ ಇಲ್ವಾ? ಅವ್ರಿಗೆಲ್ಲ ಕಷ್ಟ ಸುಖ ಇಲ್ವಾ? ನಮಗೊಬ್ರಿಗೇನಾ? ನಾವು ಮಾತಾಡೋದ್ರೆ ನಮಗೊಬ್ಬರಿಗೆ ಎಲ್ಲ ಅಂತ. ಸೊ ನಮ್ಮ ಬಾಳು ಎಲ್ಲರ ಬಾಳು ಥರನೇ ನಮ್ಮ ಬಾಳು ಅಂತ ಅಂದ್ಕೊಂಡ್ರೆ ನಮಗೇನಾಗಲ್ಲ. ತೋಡೆದಿರು ಬಾಳ್ವೆ ಆಳವನು, ಅದಕ್ಕೇ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು ಕೊರ್ಗೋದು ಬೇಡ. ಮೇಲ್ಮೇಲೆ ನೀನು ನೋಡಾಡು ಹಗುರದಿಂದ, ನೋಡಿ ಆಡು ಹಗುರದಿಂದ. ಬಾಳಿನಲ್ಲಿ ಆಡು, ಮೇಲೆ ಮೇಲೆ ನೋಡಿ ಆಡು. ಹೇಗೆ ನೋಡಿ ಆಡೋದು ಹೇಗೆ? ಮೇಲ್ಮೇಲೆ ನೋಡಿ ಆಡೋದು ಹೇಗೆ? ಅದಕ್ಕೊಂದು ಕಗ್ಗ ಇದೆ. ಹೊರಗೆ ಲೋಕಾಸಕ್ತಿ, ಒಳಗೆ ಸಕಲ ವಿರಕ್ತಿ. ಹೊರಗೆ ಕಾರ್ಯಧ್ಯಾನ, ಒಳಗೆ ಉದಾಸೀನ. ಹೊರಗೆ ಸಂಸ್ಕೃತಿ ಭಾರ, ಒಳಗದರ ತಾತ್ಸಾರ. ವರಯೋಗ ಸೂತ್ರವಿದು. ಎರಡು ಕೋಣೆಯ ನೀ ಮಾಡು ಮನದಾಲಯದಿ, ಹೊರಕೋಣೆಯಲ್ಲಿ ರೋಗರಾಟಗಳ ನಾಡು. ವಿರಮಿಸು ಒಬ್ಬನೇ ಮೌನದ ಒಳಮನೆಯ ಶಾಂತಿಯಲಿ. ವರಯೋಗ ಸೂತ್ರವಿದು ಮಂಕುತಿಮ್ಮ. ಮೇಲ್ಮೇಲೆ ನೋಡಿ ನೀನು ಹಾರಾಡು ಅಂದರೆ ಇದು ವಿರಮಿಸು ಒಬ್ಬನೇ ಮೌನದ ಒಳಮನೆಯ ಶಾಂತಿಯಲ್ಲಿ. ಅಲ್ಲಿ ಒಬ್ಬರೇ, ಯಾರಿಗೂ ಅಲ್ಲಿ ಪರ್ಮಿಷನ್ ಇಲ್ಲ ಹೋಗೋಕ್ಕೆ. ಯಾಕೆಂದರೆ ಪರಮಾತ್ಮ ಇರೋದು ಅಲ್ಲಿ. ಹಾಂ, ಯಾರನ್ನು ನಾವು ಪರಮಾತ್ಮ ಅಂತ ಇಷ್ಟು ದಿವಸ ಇಷ್ಟು ಆಧ್ಯಾತ್ಮದಲ್ಲಿ ಹೇಳ್ತೀವಿ, ಅಲ್ಲಿ ನಮ್ಮ ಒಳಗಡೆ ಮತ್ತು ಹೊರಗಡೆ ಎಲ್ಲ ಕಡೆಯೂ ಇದೆ. ಸೊ ಒಳಗಡೆನೂ ನೋಡಬೇಕು, ಹೊರಗಡೆ ನೋಡಬೇಕು. ಅದರಿಂದ ಗೌಡಪಾದರು ಹೇಳ್ತಾರೆ, ಗೌಡಪಾದರ ವೈಚಿತ್ರ್ಯ ಪ್ರಕರಣದಲ್ಲಿ ಯಾರು ಜ್ಞಾನಿಯಾಗಿದ್ದಾನೆ, ಯಾರು ತಿಳ್ಕೊಂಡಿದ್ದಾನೆ, ಅವನು ಜಡನಂತೆ ವರ್ತಿಸಬೇಕು. ಜಡನಂತೆ ವರ್ತಿಸಬೇಕು.
ಜಡ.
ಬೇರೆಯವ್ರಿಗೆ ಹೇಳಲಿಕ್ಕೆ ನಮ್ಗೆ ಏನು ಸರಿದೆ? ಯಾರೋ ಕೇಳುವನ್ನ, ಯಾರೋ ಬಂದು ನನಗೆ ನಾನು ಹೇಳ್ತೀನಿ ಕೇಳಿದ್ರೆ ಕೇಳಿಸ್ಕೊಂಡು ಈ ಕಿವಿಲಿ ಆ ಕಿವಿಲಿ ಬಿಟ್ಬಿಡಿ. ಕೇಳಿಸ್ಕೊಂಡು ನೀವೇನು ಪಾಪ ಅವ್ರಿಗೇನೋ ಹೇಳಬೇಕು ಅಂತ ಹೋದ, ಹೇಳ್ಬಿಟ್ಟು ಹೋದ ಅಷ್ಟೇ. ಎಲ್ಲರಿಗೂ ಅವ್ರು ಹೇಳಿದ್ದು ಇನ್ನೊಬ್ರು ಕೇಳಿಸ್ಕೋಬೇಕು ಅಂತ ಅಷ್ಟೇ. ಅದು ಕೇಳಿಸ್ಕೊಳ್ಳೋದಪ್ಪ, ಬಿಟ್ಬಿಡೋದು. ಸೊ ಮೇಲ್ಮೇಲೆ ನೋಡಿ ಹಾರಾಡು. ಎರಡು ಕೋಣೆಯ ನೀ ಮಾಡು ಮನದಾಲಯದಿ, ಹೊರ ಕೋಣೆಯಲ್ಲಿ ಲೋಕರಾಟಗಳ ನಾಡು. ವಿರಮಿಸು ಒಬ್ಬನೇ ಮೌನದ ಒಳಮನೆಯ ಶಾಂತಿಯಲಿ. ಹೊರಗೆ ಲೋಕಾಸಕ್ತಿ, ಒಳಗೆ ಸಕಲ ವಿರಕ್ತಿ. ಹೊರಗೆ ಕಾರ್ಯಧ್ಯಾನ, ಒಳಗೆ ಉದಾಸೀನ. ಹೊರಗೆ ಸಂಸ್ಕೃತಿ ಭಾರ. ಇವರೇ ಎಲ್ಲ ಓದ್ಕೊಂಡ್ಬಿಟ್ಟಿದ್ದಾರೆ. ಒಳಗಡೆ ಅದರ ಕೃಷ್ಣನ ನೆನಪು ಮಾಡಿ ಅಷ್ಟೇ, ಒಳಗಡೆ ಏನಿಲ್ಲ. ಇವರೆಲ್ಲ ಸಾಯಬೇಕು, ಎಲ್ಲ ಸಾಯಬೇಕು, ಎಲ್ಲ ಕ್ಲೀನ್ ಆಗಬೇಕು ಅಷ್ಟೇ ಕೆಲಸ. ಹೊರಯೋಗ ಸೂತ್ರವಿದು ಮಂಕುತಿಮ್ಮ. ಓಕೆ.